ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶುಕ್ರವಾರ ದಿವಸ ವಾಷಿಂಗ್ಟನ್ನಲ್ಲಿ ಒಂದು ಘಟನೆ ನಡೆಯಿತು. ನಮ್ಮ ಪತ್ರೋಡ ಇದಲ್ಲ, Satyanarayana Gangaram Pitroda, Sam Pitroda, uncle Sam Pitroda ಅವರು ಮತ್ತು ರಾಹುಲ್ ಗಾಂಧಿ ಇದ್ದಂಥ ಪತ್ರಿಕಾಗೋಷ್ಠಿ. ಪತ್ರಿಕಾಗೋಷ್ಠಿಯಲ್ಲಿ ರೋಹಿತ್ ಶರ್ಮಾ ಎನ್ನುವಂಥ ಇಂಡಿಯಾ ಟುಡೇಯ ಪತ್ರಕರ್ತ, ಆತ ಒಂದು ಪ್ರಶ್ನೆಯನ್ನು ಕೇಳ್ತಾನೆ ಸ್ಯಾಮ್ ಪಿಟ್ರೋಡಾ ಅವರಿಗೆ ಮತ್ತು ರಾಹುಲ್ ಗಾಂಧಿ. ಏನಂತಂದರೆ, BanglaDesh ದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೀತಾ ಇದೆಯಲ್ಲ, ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು? BanglaDesh ದಲ್ಲಿ ಹಿಂದೂಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಇದು ವೈಶ್ವಿಕ ಮಟ್ಟದಲ್ಲಿ ಭಾಳ ದೊಡ್ಡದಾದಂಥ ಸುದ್ದಿಯನ್ನು ಮಾಡಿದೆ, ಇದರ ಕುರಿತಾಗಿ ನೀವು ಏನನ್ನು ಹೇಳ್ತೀರಿ? ಇದು ಔಟ್ ಆಫ್ ಸಿಲೆಬಸ್ ಕ್ವಶನ್. ಅಲ್ಲಿದ್ದವರು ಚಡಪಡಿಸಿಬಿಡ್ತಾರೆ, ಏನು ಈ ರೀತಿಯದೆಲ್ಲ ಪ್ರಶ್ನೆ ಕೇಳಿದ್ರೆ ಏನಂತ ಉತ್ತರ ಹೇಳೋದು? ಅಲ್ಲಿದ್ದಂಥ ಜಿಹಾದಿ ಮನಸ್ಥಿತಿಯ ಜನರಿಗೆ ಈ ಪ್ರಶ್ನೆ ತಥ್ಯ ಆಗೋದಿಲ್ಲ. ತಕ್ಷಣ ಈ ರೋಹಿತ್ ಶರ್ಮಾನನ್ನು ಹಿಡಿತಾರೆ, ಚೆನ್ನಾಗಿ ಥಳಿಸ್ತಾರೆ. ಥಳಿಸಿ ಆತನ ವಿಡಿಯೋ ತಗೋತಾರೆ. ಆ ವಿಡಿಯೋ ತಗೊಂಡು ಅದನ್ನು ಡಿಲೀಟ್ ಮಾಡ್ತಾರೆ. ಇದು ಈಗ ಎಲ್ಲ ಕಡೆ ವೈರಲ್ ಆಗಿರುವಂಥ ಸುದ್ದಿ. ಇದನ್ನು NarendraModi ಚುನಾವಣಾ ರ್ಯಾಲಿಯಲ್ಲಿ ಪ್ರಸ್ತಾಪ ಮಾಡ್ತಾರೆ. ರಾಹುಲ್ ಗಾಂಧಿ ಮೊಹಬ್ಬತ್ ಕಿ ದುಕಾನ್, ಮೊಹಬ್ಬತ್ ಕಿ ದುಕಾನ್ ಅಂತ ಎಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇವರ ದುಕಾನ್ ಏನಿದೆ, ಇವರ ಅಂಗಡಿ ಏನಿದೆ ಅಲ್ಲ, ಅದು ನಫರತ್ ಕಿ ದುಕಾನ್, ಅಂದರೆ ಸೇಡಿನ ಅಂಗಡಿ. ಬೋರ್ಡ್ ಮಾತ್ರ ಮೊಹಬ್ಬತ್ ಕಿ ದುಕಾನ್ ಅಂತ ಹಾಕ್ಕೊಂಡಿದ್ದಾರೆ, ಆದರೆ ಇದು ನಫರತ್ ಕಿ ದುಕಾನ್ ಆಗಿದೆ, ಬೋರ್ಡ್ ಮಾತ್ರ ಮೊಹಬ್ಬತ್ ಕಿ ದುಕಾನ್ ಅಂತ ವ್ಯಂಗ್ಯ ಮಾಡಿ NarendraModi ಅವರು ಹೇಳ್ತಾರೆ. BanglaDesh ಅಂದ ತಕ್ಷಣ ನನಗೊಂದು ವಿಚಾರ ನೆನಪಾಯಿತು. ಏನಂದರೆ, ಒಂದು ನೋಟಿಸನ್ನು ಕೊಟ್ಟಿದೆ ಈಗ ರಷ್ಯಾ BanglaDesh ಕ್ಕೆ, MohammadYunus ಸರ್ಕಾರಕ್ಕೆ. ಈ ಘಟನೆಯನ್ನು ಮೊದಲು ಹೇಳ್ತೀನಿ, ಯಾಕೆ ನೋಟಿಸ್ ಬಂತು ಅಂತ. 2015ರಲ್ಲಿ ಶೇಖ್ ಹಸೀನಾ 1 ಲಕ್ಷ ಕೋಟಿ ರೂಪಾಯಿಗಳನ್ನು ಸಾಲ ತಗೊಂಡಿರ್ತಾರೆ ರಷ್ಯಾ ಸರ್ಕಾರದಿಂದ. ಯಾವುದಕ್ಕೆ? ಪವರ್ ಪ್ಲ್ಯಾಂಟ್ ಹಾಕಬೇಕು ಅನ್ನುವಂಥ ಕಾರಣಕ್ಕೋಸ್ಕರ 1 ಲಕ್ಷ ಕೋಟಿ ರೂಪಾಯಿಯನ್ನು ಸಾಲ ತಗೊಂಡಿರ್ತಾರೆ, 4% ಬಡ್ಡಿಗೆ. ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟ್ ಅಂತ ಭಾಳ ಮಹತ್ವಾಕಾಂಕ್ಷಿ ಯೋಜನೆ. ಇದೇನಾದರೂ ಸಾಕಾರಗೊಂಡು ಬಿಟ್ಟರೆ BanglaDesh ಇನ್ನಷ್ಟು ಅಭಿವೃದ್ಧಿ ಹೊಂದತ್ತೆ ಅನ್ನುವಂಥ ಲೆಕ್ಕದಲ್ಲಿ ತುಂಬ ಆಂಬಿಷಿಯಸ್ ಆದಂಥ ಪ್ರಾಜೆಕ್ಟ್. 2027ಕ್ಕೆ ಅಸಲು ಸಮೇತ ದುಡ್ಡನ್ನು ವಾಪಸ್ ಕೊಡಬೇಕು, ಅಲ್ಲಿವರೆಗೂ 4% ಬಡ್ಡಿಯನ್ನು ಕೊಡ್ತಾ ಇರಬೇಕು. ಈ ರೀತಿಯಾದಂಥ ಒಂದು ಒಡಂಬಡಿಕೆಯನ್ನು ಮಾಡ್ಕೊಂಡಿರ್ತಾರೆ. ಅಷ್ಟರಲ್ಲಿ ಇತ್ತೀಚೆಗೆ ಶೇಖ್ ಹಸೀನಾ ಮತ್ತೆ ಚುನಾವಣೆಯಲ್ಲಿ ಗೆದ್ದು ಬಂದಂಥ ಸಂದರ್ಭದಲ್ಲಿ ರಷ್ಯಾ ಜೊತೆ ಮಾತುಕತೆಯನ್ನು ನಡೆಸ್ತಾರೆ. ನೋಡಿ, ಕೋವಿಡ್ ಸಂದರ್ಭದಲ್ಲಿ ನಮಗೆ ಭಾಳ ಹಿನ್ನಡೆಯಾಗಿದೆ, ಆದ್ದರಿಂದ ನೀವು 2027ಕ್ಕೆ ಮೂಲಧನವನ್ನು ವಾಪಸ್ ಕೊಡಿ ಅಂದರೆ ಕಷ್ಟ ಆಗತ್ತೆ, ಅದಕ್ಕೆ ನಮ್ಗೆ ಅದನ್ನ ರೀಶೆಡ್ಯೂಲ್ ಮಾಡಿಕೊಡಿ, ಹೊಸ ಲೋನು ಅನ್ನುವ ರೀತಿಯಲ್ಲಿ ಮಾಡಿಕೊಡಿ, ಬೇಕಾದ್ರೆ ರೇಟ್ ಆಫ್ ಇಂಟ್ರೆಸ್ಟು ಹೆಚ್ಚು ಕಮ್ಮಿ ಮಾಡಿಕೊಳ್ಳೋಣ.
ರಷ್ಯಾ ಸರ್ಕಾರವು ಇದಕ್ಕೆ ಒಪ್ಕೋತಾ ಆಯಿತು ಮಾಡೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸರ್ಕಾರವನ್ನು ಬುಡಮೇಲು ಮಾಡಿಬಿಡ್ತಾರೆ ಜಿಹಾದಿಗಳು. ಅಮೇರಿಕ ಇದನ್ನು ಬುಡಮೇಲು ಮಾಡಿಬಿಡುತ್ತೆ. ಯಾವಾಗ ಇದು ಬುಡಮೇಲು ಆಗಿಬಿಡುತ್ತೋ ಸರ್ಕಾರ ಬರೋದು ಅಮೇರಿಕಾದ CIA ಬಂದಂಥ MohammadYunus ಸರ್ಕಾರ. ರಷ್ಯಾಗೆ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಶೇಖ್ ಹಸೀನಾ ಅವರು ಹೇಳಿದರು ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಇದನ್ನ ರೀಶೆಡ್ಯೂಲ್ ಮಾಡಿದ್ವಿ. ಈಗ ಬಂದು ನಮ್ಗೆ ಯಾವ ತಾಪತ್ರಯವನ್ನು ಕೊಡ್ತಾ ಇರುವಂಥ ಅಮೇರಿಕಾ, ನ್ಯಾಟೋ ದೇಶಗಳಿದಾವೋ ಅದರ ಸರ್ಕಾರ ಬಂದು BanglaDesh ದಲ್ಲಿ ಕೂಡ್ತ ಸಂದರ್ಭದಲ್ಲಿ ನಾವು ಯಾಕೆ ಸುಮ್ಮನಿರಬೇಕು, ವಸೂಲಿ ಮಾಡಬೇಕು ಅಂತ ನೋಟಿಸನ್ನು ಜಾರಿ ಮಾಡುತ್ತೆ 15ನೇ ತಾರೀಕು ರಷ್ಯಾ ಸರ್ಕಾರ. ಏನಂತ, ನೀವು ನಮಗೆ ಸಲ್ಲಿಸಬೇಕಾದಂಥ ಮೂಲಧನದ ಬಡ್ಡಿ ಆದಂಥ 5,250 ಕೋಟಿ ರೂಪಾಯಿಗಳನ್ನು 15ನೇ ತಾರೀಕು ತಕ್ಷಣದಲ್ಲಿ ಕ್ಲಿಯರ್ ಮಾಡಬೇಕು. 16, 17 ರಜೆ ಇದೆ, ಬ್ಯಾಂಕ್ ಆಫ್ ಚೈನಾಗೆ 18ನೇ ತಾರೀಕು ಒಳಗಡೆ ದುಡ್ಡನ್ನು ಕಟ್ಟಬೇಕು. ನೋಡಿ ಯಾವ ರೀತಿಯ ಇಕ್ಕಟ್ಟು ಉಂಟಾಗತ್ತೆ, ಸರ್ಕಾರ ಬದಲಾದ ಮೇಲೆ ಯಾವ ರೀತಿಯದಾದಂಥ ತಾಪತ್ರಯಗಳು ಬಂದು ಕೂತ್ಕೋತವೆ ಅಂತ. ಬಂದು ಕೂತ್ಕೊಳ್ಳೋದು MohammadYunus ಕೂತ್ಕೊಳ್ಳೋದೇನು ದೊಡ್ಡ ವಿಷಯ ಅಲ್ಲ. ಬಂದು ಕೂತ ಆದಮೇಲೆ ಇವ್ರು ಮಾಡಿರುವಂಥ ಉಪದ್ವ್ಯಾಪಗಳು, ಮಾಡಿರುವಂಥ ತಾಪತ್ರಯಗಳಿರ್ತಾವಲ್ಲ, ಅವ್ನು ಸರಿ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂತ. ಶೇಖ್ ಹಸೀನಾ ಹಾಗೆ ನೋಡಿದರೆ ಒಂದು ಒಳ್ಳೆಯ ಪ್ರಾಜೆಕ್ಟ್ಗಾಗಿ ದುಡ್ಡು ಹಾಕ್ಸಿದ್ದು, ಅವ್ರದ್ದೇ ಸರ್ಕಾರ ಇದ್ದಿದ್ರೆ ಹೇಗೋ ಮ್ಯಾನೇಜ್ ಮಾಡಿರೋರು, ರಷ್ಯಾ ಸರ್ಕಾರದ ಜೊತೆ ಮಾತುಕತೆ ನಡೆಸಿರೋರು. ಈಗ MohammadYunus ಅಮೇರಿಕೆಯ ಪ್ರತಿನಿಧಿ ಅಂತ ಅನ್ನುವಂಥ ಕಾರಣಕ್ಕೋಸ್ಕರ ಕಟ್ಟುನಿಟ್ಟಾಗಿ ನೀವು ದುಡ್ಡನ್ನು ಕಟ್ಟಲೇಬೇಕು ಅಂತ ಈಗ ರಷ್ಯಾ ಸರ್ಕಾರ ಹೇಳಿದೆ. 18ನೇ ತಾರೀಕು ಬ್ಯಾಂಕ್ ಆಫ್ ಚೈನಾಗೆ ದುಡ್ಡನ್ನು ಕಟ್ಟಬೇಕು. 16, 17 ರಜೆ ಇದೆ. ಇದರ ಮಧ್ಯೆ MohammadYunus ಹೇಳ್ತಾರೆ, ನಮ್ಮ ಜೊತೆ ನೀವು ಸರಿಸಮನಾದಂಥ ಸಂಬಂಧವನ್ನು ಇಟ್ಕೋಬೇಕು ಅಂತ ಭಾರತಕ್ಕೆ ಈತ ನಮಗೆ ಬುದ್ಧಿವಾದವನ್ನು ಹೇಳ್ತಾ ಇದ್ದಾರೆ MohammadYunus. ನೀವು ಗಮನಿಸಿದಿರಲ್ಲೋ ಗೊತ್ತಿಲ್ಲ, ದಿನದ 24 ಗಂಟೆಯಲ್ಲಿ 22ರಿಂದ 23 ಗಂಟೆ ಪವರ್ ಇಲ್ಲ ಅಲ್ಲಿ. 160 ಮೆಗಾ ವ್ಯಾಟ್ ಕೊಡ್ತಾ ಇದ್ದಂಥ ಕರೆಂಟನ್ನು 60 ವ್ಯಾಟ್ ಇಳಿಸಿದ್ದಾರೆ ಅದಾನಿ ಅವರು, GoutamAdani ಜಾರ್ಖಂಡ್ ಪ್ರಾಜೆಕ್ಟಿಂದ. ಯಾಕೆ ಇಳಿಸಿದ್ರು? ಇವರು 6,700 ಕೋಟಿ ರೂಪಾಯಿಗಳನ್ನು ಈ ವಾರದೊಳಗಡೆ ಪಾವತಿ ಮಾಡಬೇಕು, ಮಾಡದೆ ಹೋದರೆ ಪವರೇ ಇರೋದಿಲ್ಲ ಅಲ್ಲಿಗೆ. ಆದರೆ ಇವರು ದುರಹಂಕಾರ ಹೇಗಿರುತ್ತೆ ಅಂತಂದರೆ, MohammadYunus ಸರ್ಕಾರದ್ದು, ಜಿಹಾದಿಗಳದು, ಭಾರತ ದೇಶ ಅಂದರೆ ನಮ್ಗೆ ಯಾವ ಲೆಕ್ಕ ಅನ್ನೋ ರೀತಿಯಲ್ಲಿ ಇವರು ಮಾತಾಡ್ತಾರೆ. ಇದೇ ರೀತಿ ಮಾತಾಡಿದಂಥ ಮೊಹಮ್ಮದ್ ಮುಯಿಜು ಮಾಲ್ಡೀವ್ಸು ಇವತ್ತು ನತಮಸ್ತಕನಾಗಿದ್ದಾನೆ. ಇದೇ ರೀತಿ ಅಟಾಟೋಪ ಮೆರೆದಂಥ ಪಾಕಿಸ್ತಾನ ಏನು ಮಾಡಬೇಕು ಅಂತ ತಿಳಿಯಲಾರದಂಥ ದಿಕ್ಕೇಡಿ ಸ್ಥಿತಿಗೆ ಹೋಗಿ ಕೂತಿದೆ. ಈಗ ನಿನ್ನೆ ಮೊನ್ನೆ ಬಂದಿರುವಂಥ ನೊಬೆಲ್ ಪ್ರಶಸ್ತಿ ಪಡೆದಂಥ ಈ MohammadYunus ಭಾರತಕ್ಕೆ ಬುದ್ಧಿವಾದವನ್ನು ಹೇಳ್ತಾ ಇದ್ದಾನೆ. ಎಷ್ಟರ ಮಟ್ಟಿಗೆ ಸಾಧ್ಯ ಆಗತ್ತೆ, ಸಾಧ್ಯ ಆಗುವ ಮಾತಾ ಯೋಚನೆ ಮಾಡಿ ನೋಡಿ. GoutamAdani ಇಲ್ಲಿ ಸ್ವಿಚ್ ಆಫ್ ಮಾಡಿದರೆ ಅಲ್ಲಿ ಕರೆಂಟ್ ಹೊರಟೋಗತ್ತೆ, BanglaDesh ಅನ್ನುವಂಥ ಸರ್ಕಾರವೇ ಇರುವುದಿಲ್ಲ. ಅದು ಭಾರತದ ತಾಕತ್ತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮಸ್ಕಾರ.